ಅತಿ ಕಡಿಮೆ ಬೆಲೆಗೆ ಎಕ್ಸೆಂಟು ಕಾರ್ ಮಾರಾಟಕ್ಕೆ ಬಂದಿದೆ. ಇದು 2016ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ, ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಲೋ.
ಸರ್, ಎಕ್ಸೆಂಟು car ಮಾರಾಟಕ್ಕಿದೆಯಾ?
ಹೌದು ಸರ್, ಮಾರಾಟಕ್ಕಿದೆ.
ಎಷ್ಟನೇ ಮಾಡೆಲ್ ಗಾಡಿ sir?
Sir, 16 ಮಾಡಲು, second owner, full top end loaded ಗಾಡಿ, ವಿತ್ ಮ್ಯಾಗ್ ವೀಲ್ ಇರೋ ಗಾಡಿ.
Okay okay ಓಕೆ ಸರ್. ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ?
ಸರ್, ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಆಗಿದೆ.
ಹಾಂ
ಅದು ಉಡುಪಿ ರಿಜಿಸ್ಟ್ರೇಷನ್ನು. ಆಲ್ಮೋಸ್ಟು ಉಡುಪಿ ಕಡೆ ಏನಾರು ಇದ್ದರೆ ಅಲ್ಲಿ ಇನ್ನೂ CC ಎತ್ತು ಕೊಡಬೇಕು ಅದನ್ನು. ಯಾರು ಗಾಡಿ ತಗೋತಾರೆ ಅವ್ರಿಗೆ ಆಲ್ಮೋಸ್ಟ್ ಉಡುಪಿ ಕಡೆ ಆದರೆ CC ಎತ್ತೋ ಅವಶ್ಯಕತೆ ಇರೋಲ್ಲ.
ಹಾಂ
ಆ ಕಡೆ ನಿಮ್ಮ ಮಂಗಳೂರು ಉಡುಪಿ ಕಡೆ ಆದರೆ ಅಲ್ಲೇ ಮಾಡಿಸ್ಬೋದು.
ಓಕೆ ಸರ್.
ಇಲ್ಲೇ ನಮ್ಮ ಬೆಂಗಳೂರಲ್ಲಿ ಇರೋದು ಗಾಡಿ.
ಹಾಂ
ಇಲ್ಲಿ ಏನಾರು ಬೇಕು ಅಂದರೆ ಬನ್ನಿ, ಕಾಂಟ್ಯಾಕ್ಟ್ ಮಾಡಿ, ನಾವು CC ಎತ್ತು ಕೊಟ್ಟು ಟ್ರಾನ್ಸ್ಫರ್ಗೆ ಅವ್ರ ಹೆಸ್ರಿಗೆ CC ಎತ್ತು ಕೊಡ್ತೀನಿ.
ಓಕೆ ಸರ್. ಸರ್, ಟೈಯರ್ ಎಷ್ಟು ಪರ್ಸೆಂಟ್ ಇದೆ?
ಹಾಂ ಗಾಡಿ ಸರ್, ಟೈರ್ ಇನ್ನೂ 50% ಇದೆ.
ಓಕೆ ಓಕೆ.
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ. FC ಇನ್ನು ಜುಲೈ, ನೆಕ್ಸ್ಟ್ ಇಯರ್ ಜುಲೈ ಗಂಟ ಇದೆ.
ಹಾಂ,
ಎಲ್ಲ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್.
ಏನಾದ್ರು ಲೋನ್ ಇತ್ತಾ ಸರ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶಲ್ಲಿ ಇರೋದು ಗಾಡಿ.
ಏನಾದ್ರು ಕೇಸ್ ಇತ್ತಾ ಸರ್?
ಕೇಸು ಪಾಸು ಏನೂ ಇಲ್ಲ ಸರ್. ಅದು ಆ ಗಾಡೀಲಿ full condition, correct condition, good condition ಇರೋ ಗಾಡಿ.
okay ಸರ್, ಏನಾದ್ರು ಡ್ಯಾಮೇಜ್, ಸ್ಕ್ರ್ಯಾಚ್?
ಏನೂ ಇಲ್ಲ ಸರ್. ಗಾಡಿ ಇವಾಗ ಫೋಟೋದಲ್ಲಿ ಏನಿದೆ ಆ ಥರ ಅದೇ ಥರ ಇದೆ ಸರ್ ಗಾಡಿ.
ಓಕೆ ಸರ್. ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
2.25 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ.
7,25,000ನಾ ಸರ್?
2,25,000 ಬಂದರೆ ಹೆಚ್ಚು ಕಮ್ಮಿ.
ನಮ್ಮ ಕಡೆಯಿಂದ ಬಂದರೆ?
ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಲ್ ಮಾಡಿಕೊಡ್ತೀನಿ ಸರ್ ನಾನು.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಓಕೆ ಸರ್, ಆಯಿತು, thank you ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಓಕೆ ಸರ್, ಬನ್ನಿ, ಮೊದಲು ಬರಲಿ ನಿಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಖಂಡಿತ ಮಾಡಿಕೊಡ್ತೀನಿ ನಾನು.
Okay okay sir.
Okay sir, ಆಯಿತು.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ, ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.